ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ನಗರದ ಸಮಸ್ಯೆಗಳಿಗೆ ಕಾರಣಗಳು ಮತ್ತು ನಗರ ಸಮಸ್ಯೆಗಳಿಗೆ ಇರುವಂತಹ ಪರಿಹಾರಗಳೇನು ಎನ್ನುವಂಥದ್ದನ್ನು ತಿಳ್ಕೊಳ್ಳುವ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ನಗರದ ಸಮಸ್ಯೆಗಳು ಮತ್ತು ನಗರ ಸಮಸ್ಯೆಗಳ ಕಾರಣಗಳು ಮತ್ತು ಪರಿಹಾರಗಳು ಸಮಾಜಶಾಸ್ತ್ರದ ವಿಷಯದಲ್ಲಿ ಬರುವಂತಹ ಒಂದು ಮುಖ್ಯವಾದ ಪ್ರಶ್ನೆ ಅಂತಲೇ ಹೇಳ್ಬೋದು. ಅದರ ವಿವರಣೆಯನ್ನು ಇವತ್ತು ತಿಳ್ಕೊಳ್ಳುವ. ನಗರದ ಸಮಸ್ಯೆಗಳಿಗೆ ಹಲವಾರು ಕಾರಣಗಳಿವೆ. ಆ ಪಾಯಿಂಟ್ಸ್ಗಳನ್ನು ಮೊದಲಿಗೆ ಹೇಳ್ತಾ ಹೋಗ್ತೇನೆ. ಮೊದಲನೇದಾಗಿ ವಲಸೆ, 2 ಕೈಗಾರಿಕಾ ಬೆಳವಣಿಗೆ, 3 ಸರಕಾರದ ಉದಾಸೀನತೆ, 4 ದೋಷಪೂರ್ಣವಾದ ನಗರ ಯೋಜನೆ, 5 ಪಟ್ಟಭದ್ರ ಹಿತಾಸಕ್ತಿ ಶಕ್ತಿಗಳು. 5 ಕಾರಣಗಳಿದೆ ನಗರದ ಸಮಸ್ಯೆಗಳಿಗೆ, ಒಟ್ಟು 5 ಕಾರಣಗಳು. ಮೊದಲನೇದಾಗಿ ವಲಸೆ. ವಲಸೆ ಎನ್ನುವಂತಹದ್ದು ಮುಖ್ಯವಾಗಿ ನಗರ ಸಮಸ್ಯೆಗಳಿಗೆ ಇರುವಂತಹ ಕಾರಣ. ಶಿಕ್ಷಣ, ಉದ್ಯೋಗಗಳನ್ನು ಹಾಗೂ ಉತ್ತಮ ಜೀವನಾವಕಾಶಗಳನ್ನು ಅರಸಿಕೊಂಡು ಬಹುದೊಡ್ಡ ಸಂಖ್ಯೆಯ ಜನರು ನಗರಗಳತ್ತ ನಿರಂತರವಾಗಿ ವಲಸೆ ಹೋಗುತ್ತಲೇ ಇರುತ್ತಾರೆ. ಈ ನಮ್ಮ ಭಾರತದಂತಹ ದೇಶದಲ್ಲಿ ಗ್ರಾಮಗಳಿಂದ ನಗರಗಳ ಹೊಡೆಗೆ ಹಾಗೂ ನಗರಗಳಿಂದ ದೊಡ್ಡ ನಗರಗಳತ್ತ ವಲಸೆ ಹೋಗುವವರ ಸಂಖ್ಯೆ ದೊಡ್ಡದಿದ್ದು ನಗರದಲ್ಲಿನ ಕೇಂದ್ರೀಕರಣಕ್ಕೆ ಕಾರಣವಾಗಿದೆ. ನಗರಗಳತ್ತ ಧಾವಿಸುವ ಈ ಮಂದಿ ಮೂಲ ಸೌಕರ್ಯಗಳ ಕೊರತೆಯನ್ನು ಎದುರಿಸುವುದು ಅನಿವಾರ್ಯ. ಉದ್ಯೋಗಗಳ ಲಭ್ಯತೆ ನಗರದ ಕೇಂದ್ರ ಭಾಗದಲ್ಲಿಯೇ ಅಧಿಕವಿರುವುದರಿಂದ ಈ ಪ್ರದೇಶದಲ್ಲಿ ಕೇಂದ್ರೀಕೃತರಾಗ ಬಯಸುವ ಈ ಮಂದಿ ಅಲ್ಲಿ ಮತ್ತೆ ಪುನಃ ಕೊಳಚೆ ಪ್ರದೇಶಗಳು ಹುಟ್ಟಿಕೊಳ್ಳಲು ಕಾರಣವಾಗ್ತದೆ. ನಗರದ ಕೇಂದ್ರ ಭಾಗದಲ್ಲಿ ಹೀಗೆ ವಲಸೆ ಬಂದವರ ಕೇಂದ್ರೀಕರಣ ಹೆಚ್ಚುತ್ತಾ ಬಂದಂತೆ ನಗರದಲ್ಲಿರುವ ಹಾಗೂ ಹೊರಗಡೆಯಿಂದ ಬರುವ ಶ್ರೀಮಂತ ಮಂದಿ ಉಪನಗರಗಳತ್ತ ಸರಿಯುವರು. ಇದರಿಂದ ನಗರದ ಸಂಪನ್ಮೂಲ ಕೂಡ ನಗರ ಕೇಂದ್ರದಿಂದ ಇತರೆಡೆಗೆ ಹೊರಳುವಂತಾಗಿ ಅಷ್ಟರ ಮಟ್ಟಿಗೆ ಅದು ಇನ್ನಷ್ಟು ಆರ್ಥಿಕ ಕಷ್ಟಕ್ಕೆ ಸಿಲುಕುವಂತಾಗ್ತದೆ. 2 ಕೈಗಾರಿಕಾ ಬೆಳವಣಿಗೆ. ನಗರದ ಜನಸಂಖ್ಯಾ ಬೆಳವಣಿಗೆ ಆದಂತೆ ನಗರದಲ್ಲಿ ಕೈಗಾರಿಕಾ ಬೆಳವಣಿಗೆಯು ಕೂಡ ಹೆಚ್ಚಾಗುತ್ತಾ ಹೋಗ್ತದೆ. ಭಾರತದಲ್ಲಿ ಸದ್ಯಕ್ಕಂತೂ ಅಧಿಕವಾಗಿರುವುದರಿಂದ ಅದು ಹೊರಗಡೆಯಿಂದ ಬಂದವರನ್ನು ಉದ್ಯೋಗ ಕೊಟ್ಟು ತನ್ನಲ್ಲಿ ಉಳಿಸಿಕೊಳ್ಳಲು ಸಾಮರ್ಥ್ಯ ಹೊಂದಿರುವುದರಿಂದ ತೃತೀಯ ವಲಯದಲ್ಲಿ ಸಾಕಷ್ಟು ಮಂದಿ ವಲಸೆದಾರರಿಗೆ ಆಶ್ರಯ ಲಭ್ಯವಾಗಿ ಜನರ ಕೇಂದ್ರೀಕರಣ ಅಧಿಕವಾಗ್ತದೆ. ಮೂರನೇ ಸಮಸ್ಯೆ ಅಂದರೆ ಸರಕಾರದ ಉದಾಸೀನತೆ. ನಗರ ಆಡಳಿತದಲ್ಲಿನ ಅದಕ್ಷತೆ ಹಾಗೂ ಹೊಣೆಗೇಡಿತನಗಳು ಕೂಡ ನಗರದಲ್ಲಿನ ಅನಿಯಂತ್ರಿತ ಜನಸಂದಣಿಗೆ ಕಾರಣವಾಗಿದೆ. ನಗರಗಳ ಬೆಳವಣಿಗೆಯ ವೇಗಕ್ಕೆ ಅನುಸಾರವಾಗಿ ನಗರಗಳ ಮೂಲ ಸೌಕರ್ಯಗಳು ಹೆಚ್ಚಳವಾಗುತ್ತಿಲ್ಲ. ಭವಿಷ್ಯದ ಬಗ್ಗೆ ಯೋಚನೆ ಮಾಡುವ ಸಾಮರ್ಥ್ಯವಾಗಲಿ ಅಥವಾ ಇಚ್ಛಾಶಕ್ತಿಯಾಗಲಿ ನಮ್ಮ ನಗರ ಆಡಳಿತಕ್ಕೆ ಇದ್ದಂತಿಲ್ಲ. ಈಗ ಇರುವಷ್ಟು ಸಂಪನ್ಮೂಲಗಳನ್ನು ಜಾಣ್ಮೆಯಿಂದ ಸದುಪಯೋಗಪಡಿಸಿಕೊಳ್ಳುವ ಕೌಶಲ್ಯವೂ ಕೂಡ ಇಲ್ಲ. ನಮ್ಮ ನಗರ ಆಡಳಿತಕ್ಕೆ ಈ ಸಾಮರ್ಥ್ಯ ಬರುವವರೆಗೆ ನಗರಗಳ ಸಮಸ್ಯೆಗಳಿಗೆ ಮುಕ್ತಿಯೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ನಾಲ್ಕನೇ ಸಮಸ್ಯೆ ದೋಷಪೂರ್ಣವಾದ ನಗರದ ಯೋಜನೆ. ನಮ್ಮಲ್ಲಿನ ಅದೆಷ್ಟೋ ನಗರಗಳಿಗೆ ಸರಿಯಾದ ನಗರ ಯೋಜನೆ ಎಂಬುದೇ ಇಲ್ಲ. ನಗರ ಆಡಳಿತದ ಹೊಣೆ ಹೊತ್ತ ಪ್ರತಿಯೊಂದು ಸ್ಥಳೀಯ ಸರ್ಕಾರವೂ ಕೂಡ ತನ್ನ ಅಧಿಕಾರ ವ್ಯಾಪ್ತಿಯ ಪ್ರದೇಶದಲ್ಲಿ ವಾಸಿಸುವ ಜನರಿಗೆ ಉತ್ತಮ ಗುಣಮಟ್ಟದ ನಾಗರಿಕ ಸೇವಾ ಸೌಲಭ್ಯಗಳನ್ನು ಒದಗಿಸಲಾರದ ಪರಿಸ್ಥಿತಿಯಲ್ಲಿರುವುದು ನಮ್ಮ ನಗರ ಯೋಜನೆ ಅದೆಷ್ಟು ದೋಷಪೂರ್ಣವಾಗಿದೆ ಎಂಬುದು ನಮಗೆ ತಿಳಿಸಿಕೊಡ್ತದೆ. ನಗರೀಕರಣದ ರಾಷ್ಟ್ರೀಯ ಆಯೋಗದ ಸದಸ್ಯರೊಬ್ಬರು ಈ ಹಿಂದೊಮ್ಮೆ ಅದರ ಬಗ್ಗೆ ಹೇಳ್ತಾ, ನಗರಗಳ ಬೆಳವಣಿಗೆಗೆ ಸರಿಯಾದ ರೀತಿಯಲ್ಲಿ ಆಗಬೇಕೆಂಬ ಬಗ್ಗೆ ನಾವು ಈವರೆಗೆ ಮಾಡಿದ್ದು ಏನೇನೂ ಸಾಲದು, ವಾಸ್ತವಿಕವಾಗಿ ನಾವೇನೂ ಮಾಡಿಯೇ ಇಲ್ಲ. ನಗರವೊಂದು ಭವಿಷ್ಯದಲ್ಲಿ ಎಷ್ಟರ ಮಟ್ಟಿಗೆ ಬೆಳೆಯಬಹುದೆಂಬುದನ್ನು ಅಂದಾಜಿಸಿ ಅಂಥ ಸಂಭವನೀಯ ಬೆಳವಣಿಗೆಗೆ ಬೇಕಾದ ಪೂರ್ವಭಾವಿ ಸಿದ್ಧತೆ ಮಾಡುವ ಕ್ರಮ ನಮ್ಮಲ್ಲಿಲ್ಲವಾಗಿರುವುದರಿಂದ ಈ ರೀತಿಯ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಐದನೆಯ ಸಮಸ್ಯೆ ಅಂದರೆ ಪಟ್ಟಭದ್ರ ಹಿತಾಸಕ್ತಿ ಶಕ್ತಿಗಳು. ನಗರದಲ್ಲಿನ ಹಲವಾರು ಸಮಸ್ಯೆಗಳಿಗೆ ಜನಹಿತಕ್ಕೆ ವಿರುದ್ಧವಾಗಿರುವ ಕೆಲವು ಖಾಸಗಿ ವಾಣಿಜ್ಯಿಕ ಆಸಕ್ತಿಗಳು ಹಾಗೂ ಲಾಭಕೋರ ಪ್ರವೃತ್ತಿಗಳು ಬಹಳಷ್ಟು ಕಾರಣವಾಗಿರ್ತದೆ. ನಗರದ ಸಾಮಾನ್ಯ ನಿವಾಸಿಗಳು ನಗರಾಡಳಿತದ ಮೂಲಕ ಕೆಲಸ ಮಾಡಿಕೊಳ್ಳುವುದರಲ್ಲಿ ಹಾಗೂ ನಗರದ ಸಾಮಾನ್ಯ ಜನರ ಹಿತಕ್ಕೆ ಪೂರಕವಾಗಿರುವಂತಹ ನಿರ್ಣಯಗಳನ್ನು ಮಾಡುವಂತೆ ನಗರಸಭೆಗೆ ಒತ್ತಾಯಪಡಿಸುವುದರಲ್ಲಿ ಅಷ್ಟೊಂದು ಪ್ರಭಾವಶಾಲಿಗಳಲ್ಲ. ಆದರೆ ಕೇವಲ ಹಿಡಿಯಷ್ಟು ಜನರಿರುವ ಶ್ರೀಮಂತ ಬಂಡವಾಳಶಾಹಿ ಖಾಸಗಿ ವ್ಯಕ್ತಿಗಳು ಹಾಗೂ ಶಕ್ತಿಗಳು ಮಾತ್ರ ತಮಗನುಕೂಲವಾಗುವಂತಹ ನಿರ್ಣಯಗಳನ್ನು ಹಾಗೂ ಕೆಲಸಗಳನ್ನು ಮಾಡಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾಗುವವರು. ನಗರಸಭೆಯ ನೌಕರಿಶಾಹಿಯ ವಲಯದಲ್ಲಿಯೂ ಅವರೇ ಹೆಚ್ಚು ಪ್ರಭಾವಿಗಳು. ಇವಿಷ್ಟು ನಗರದ ಸಮಸ್ಯೆಗಳ ಕಾರಣಗಳು. ಇನ್ನು ನಗರದ ಸಮಸ್ಯೆಗಳಿಗೆ ಪರಿಹಾರ ಏನು? ಯೋಜನಾಬದ್ಧವಾದ ಪ್ರಯತ್ನ ನಡೆಸದೇ ಇದ್ದುದರಿಂದ ಭಾರತದ ನಗರಗಳು ಅಡ್ಡಾದಿಡ್ಡಿಯಾಗಿ ಬೆಳೆಯುತ್ತಾ ಬಂದಿದೆ. ಇದೀಗ ನಗರದ ಸಮಸ್ಯೆಗಳನ್ನು ಒಮ್ಮೆಲೆ ಎದುರಿಸುವುದು ಕಠಿಣ. ಆದಾಗ್ಯೂ ಹಂತ ಹಂತವಾಗಿ ಆದರೂ ಕೂಡ ಇಂತಹ ಸಮಸ್ಯೆಗಳನ್ನು ಪರಿಣಾಮಕಾರಿಯಾಗಿ ಎದುರಿಸುವುದು ಅತಿ ಅವಶ್ಯಕ. ಏನೆಲ್ಲ ಪರಿಹಾರ ಕ್ರಮಗಳನ್ನು ನೋಡ್ಕೊಳ್ಬೇಕು ಅಥವಾ ಏನೆಲ್ಲ ಪರಿಹಾರಗಳನ್ನು ಮಾಡಿಕೊಳ್ಬೇಕು ಎನ್ನುವಂಥದ್ದಾದರೆ, ಅದರಲ್ಲಿ ಕೂಡ ಕೆಲವೊಂದು ಪಾಯಿಂಟ್ಸ್ಗಳನ್ನು ನೋಡ್ಬೋದು. ಪರಿಹಾರಗಳು: ನಗರದ ಕ್ರಮಬದ್ಧವಾದ ಬೆಳವಣಿಗೆಯ ದೃಷ್ಟಿಯಿಂದ ನಗರದ ಭೂಮಿಯ ಬಳಕೆಯ ಮೇಲೆ ನಿಯಂತ್ರಣ. 2, ನಗರ ಯೋಜನೆಯ ಜೊತೆಗೆ ಪ್ರಾದೇಶಿಕ ಯೋಜನೆಯು ಅವಶ್ಯಕ. 3, ಕೈಗಾರಿಕೋದ್ಯಮಗಳು ಹಿಂದುಳಿದ ಪ್ರದೇಶಗಳತ್ತ ಸಾಗುವಂತೆ ಮಾಡುವುದು. 4, ಕೊಳಚೆ ಪ್ರದೇಶಗಳ ನಿರ್ಮೂಲನೆ. 5, ನಗರ ವಲಯಗಳ ನಿರ್ಮಾಣ.
ವಸತಿ ಗೃಹಗಳ ನಿರ್ಮಾಣ ಮಾಡುವಂಥದ್ದು. 6, ವಸತಿ ಗೃಹಗಳ ನಿರ್ಮಾಣ. 7, ಬಾಡಿಗೆ ನಿಯಂತ್ರಣ ಕಾಯ್ದೆಗೆ ಸೂಕ್ತ ತಿದ್ದುಪಡಿಯನ್ನು ಮಾಡುವುದು ಹಾಗೂ ಖಾಸಗಿ ವಲಯಕ್ಕೆ ವಾಸದ ಮನೆಗಳ ನಿರ್ಮಾಣಕ್ಕೆ ಪ್ರೋತ್ಸಾಹವನ್ನು ಮಾಡುವುದು. 8, ನಗರ ಸಾರಿಗೆ ಹಾಗೂ ಸಂಚಾರ ನಿಯಂತ್ರಣ, ಇತರ ಕೆಲವು ಪರಿಹಾರ ಕ್ರಮಗಳು. ನಗರ ಸಮಸ್ಯೆಗೆ ಪರಿಹಾರಗಳು. ನಗರದ ಕ್ರಮಬದ್ಧವಾದ ಬೆಳವಣಿಗೆಯ ದೃಷ್ಟಿಯಿಂದ ನಗರದ ಭೂಮಿ ಇದೆಯಲ್ಲ, ಅದರ ಬಳಕೆಗೆ ನಿಯಂತ್ರಣವನ್ನು ಮಾಡಬೇಕು. ನಗರಗಳ ಬೆಳವಣಿಗೆಯನ್ನು ತಡೆದು ನಿಲ್ಲಿಸಲಿಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಅವುಗಳ ಬೆಳವಣಿಗೆಯು ಕ್ರಮಬದ್ಧವಾಗಿ ಹಾಗೂ ಯೋಜನಾಬದ್ಧವಾಗಿ ಆಗುವಂತೆ ಮಾಡಲು ಮಾತ್ರ ಸಾಧ್ಯ. ಈ ನಿಟ್ಟಿನಲ್ಲಿ ಏನು ಮಾಡಬೇಕು? ನಗರಾಭಿವೃದ್ಧಿಗೆ ಸಂಬಂಧಿಸಿದ ಯೋಜನೆಯೊಂದನ್ನು ಹಮ್ಮಿಕೊಳ್ಳುವಂಥದ್ದು. ನಗರದ ಆಕರ್ಷಣೆಯಿಂದಾಗಿ ಹಾಗೂ ನಗರದ ಕಡೆಗಿನ ಎಡೆಬಿಡದ ವಲಸೆಯಿಂದಾಗಿ ನಗರದ ಭೂಮಿಯ ಬೆಲೆ ಹೆಚ್ಚಾಗುತ್ತಾ ಹೋಗ್ತದೆ. ನಗರದ ಸೀಮಿತ ಭೂಪ್ರದೇಶದ ಮೇಲಿನ ಒತ್ತಡವೂ ಕೂಡ ಹೆಚ್ಚು. ಆದ್ದರಿಂದ ನಗರದ ಭೂಮಿಯ ಬಳಕೆಯ ಮೇಲೆ ನಿಯಂತ್ರಣವನ್ನು ಹೇರುವಂಥದ್ದು ಅನಿವಾರ್ಯ. ಅದಕ್ಕೆ ನಿಯಂತ್ರಣವನ್ನು ಮಾಡಬೇಕು. 2, ನಗರ ಯೋಜನೆಯ ಜೊತೆಗೆ ಪ್ರಾದೇಶಿಕ ಯೋಜನೆಯು ಅವಶ್ಯಕ. ನಗರವೊಂದನ್ನು ಸಮಸ್ಯೆಗಳನ್ನು ಎದುರಿಸಲು ಈ ನಗರಕ್ಕೆ ಸಂಬಂಧಿಸಿದಂತೆ ಯೋಜನೆಯನ್ನು ಮಾತ್ರ ಮಾಡಿದರೆ ಸಾಲದು. ಪ್ರಾದೇಶಿಕ ಯೋಜನೆಯ ಭಾಗವಾಗಿ ನಗರ ಯೋಜನೆ ಇದ್ದಾಗ ಮಾತ್ರ ನಗರ ಸಮಸ್ಯೆಯನ್ನು ಪರಿಣಾಮಕಾರಿಯಾಗಿ ಎದುರಿಸಲು ಸಾಧ್ಯ. ಉದಾಹರಣೆಗೆ, ನಗರಕ್ಕೆ ಬಂದು ಸೇರಿದವರೆಲ್ಲರಿಗೂ ವಸತಿ ಸೌಕರ್ಯದೊಂದಿಗೆ ಎಲ್ಲ ಬಗೆಯ ಮೂಲ ಸೌಕರ್ಯಗಳನ್ನು ಒದಗಿಸುವುದು ಜೊತೆಗೆ ಉದ್ಯೋಗಗಳನ್ನು ಒದಗಿಸುವುದು ಅಸಾಧ್ಯ. ಉದ್ಯೋಗಕ್ಕಾಗಿ ಮತ್ತು ಉತ್ತಮ ಜೀವನಾವಕಾಶಕ್ಕೆ ಹುಡುಕಾಟಕ್ಕಾಗಿ ದೊಡ್ಡ ದೊಡ್ಡ ನಗರಗಳನ್ನೇ ಆಶ್ರಯಿಸುವ ಪ್ರವೃತ್ತಿಯನ್ನು ತಪ್ಪಿಸಲು, ಅರ್ಥಾತ್ ದೊಡ್ಡ ದೊಡ್ಡ ನಗರಗಳ ಕಡೆಗಿನ ವಲಸೆಯನ್ನು ತಪ್ಪಿಸಲು ಮಧ್ಯಮ ಗಾತ್ರದ ಪಟ್ಟಣಗಳಲ್ಲಿ ಅಂತಹ ಸೌಲಭ್ಯಗಳನ್ನು ಒದಗಿಸಿ ಜನರ ವಲಸೆಯ ದಿಕ್ಕನ್ನು ಅದನ್ನು ಸಂದರ್ಭವರಿತು ಇನ್ನಿತರ ಸಮಸ್ಯೆಗೆ ಕಾರಣವಾಗದಂತೆ ಇನ್ನೊಂದು ಕಡೆಗೆ ತಿರುಗಿಸುವಂತಹ ಯೋಜನೆಯು ಹಾಕಬೇಕು. 3, ಕೈಗಾರಿಕೋದ್ಯಮಗಳು ಹಿಂದುಳಿದ ಪ್ರದೇಶಗಳತ್ತ ಸಾಗುವಂತೆ ಮಾಡುವುದು. ಈಗ ಬೆಳೆಸುವಂತಹ ಒಂದು ಕೈಗಾರಿಕೋದ್ಯಮ ಇರ್ಬೋದು, ಅದನ್ನೆಲ್ಲ ನಾವು ಆದಷ್ಟು ಎಲ್ಲಿ ಮಾಡಬೇಕು? ಹಿಂದುಳಿದ ಪ್ರದೇಶ ಅಥವಾ ಗ್ರಾಮೀಣ ಪ್ರದೇಶದಲ್ಲಿ ಬರುವಂತೆ ನೋಡಿಕೊಳ್ಬೇಕು, ಅಲ್ಲಿ ಅದನ್ನು ಅಭಿವೃದ್ಧಿ ಮಾಡಬೇಕು ಎನ್ನುವ ಒಂದು ಕಾರಣ. ಕೊಳಚೆ ಪ್ರದೇಶಗಳ ನಿರ್ಮೂಲನೆ. ಮಿತಿಮೀರಿದ ಹಾಗೂ ಅನಿಯಂತ್ರಿತ ನಗರೀಕರಣ ಮತ್ತು ವಸತಿ ಗೃಹಗಳ ಅಲಭ್ಯತೆಯಿಂದಾಗಿ ದೋಷಯುಕ್ತ ನಗರ ಯೋಜನೆ ಇದೇ ಮುಂತಾದ ಕಾರಣಗಳಿಂದಾಗಿ ನಗರಗಳಲ್ಲಿ ಕೊಳಚೆ ಪ್ರದೇಶಗಳು ಬೆಳೀತಾ ಇದೆ. ಈ ಪ್ರದೇಶಗಳು ನಗರ ಜೀವನದ ಬಹುದೊಡ್ಡ ಪಿಡುಗಾಗಿ ಕಾಡತೊಡಗ್ತಾ ಇದೆ. ಇಂತಹ ಕೊಳಚೆ ಪ್ರದೇಶಗಳ ನಿರ್ಮೂಲನೆ ಹಾಗೂ ಅವು ಮುಂದೆ ಭವಿಷ್ಯದಲ್ಲಿ ತಲೆ ಎತ್ತದಿರುವಂತೆ ಮಾಡುವಂಥದ್ದು ನಗರ ಯೋಜನೆಯ ಅತಿ ಮುಖ್ಯ ಉದ್ದೇಶಗಳಲ್ಲಿ ಒಂದು. ಇನ್ನು ನಗರ ವಲಯಗಳ ನಿರ್ಮಾಣ. ನಗರಗಳ ಅಡ್ಡಾದಿಡ್ಡಿ ಬೆಳೀತಾ ಇದೆ. ಅದನ್ನು ನಿಯಂತ್ರಿಸುವಲ್ಲಿ ವಲಯ ವ್ಯವಸ್ಥೆ ಸಹಾಯಕವಾಗಿದೆ. ಇದರಿಂದಾಗಿ ಪರಿಸರ ಮಾಲಿನ್ಯವನ್ನು ತಡೆಗಟ್ಟುವುದು, ವಸತಿ ಗೃಹಗಳಿಗೆ ಅತ್ಯಂತ ಕಡಿಮೆ ಮಾಲಿನ್ಯ ಹಾಗೂ ಶಾಂತ ಪರಿಸರವನ್ನು ನಿರ್ಮಿಸುವುದು, ವ್ಯಾಪಾರ ಉದ್ಯಮಗಳಿಗೆ ಅನುಕೂಲಕರ ಸೌಲಭ್ಯವನ್ನು ಕಲ್ಪಿಸಿಕೊಡುವುದು ಸಾಧ್ಯವಾಗುವುದು. ವಸತಿ ಗೃಹಗಳ ನಿರ್ಮಾಣ. ನಗರವಾಸಿಗಳು ಎಲ್ಲೆಡೆ ಎದುರಿಸಬೇಕಾದ ಬಹುದೊಡ್ಡ ಸಮಸ್ಯೆ ಅಂದರೆ ವಸತಿ.
ನಗರಾಭಿಮುಖವಾದ ವಲಸೆ ಹೆಚ್ಚುತ್ತಾ ಹೋದಂತೆ ನಗರದ ಭೂಮಿಯ ಮೇಲಿನ ಒತ್ತಡ ಕೂಡ ಹೆಚ್ಚಿದಂತೆ ನಗರದ ವಸತಿ ನಿವೇಶನಗಳು ಹಾಗೂ ವಸತಿ ಗೃಹಗಳ ಮೌಲ್ಯ ಹೆಚ್ಚುತ್ತಾ ಹೋಗ್ತದೆ. ಸಾಮಾನ್ಯ ಜನರು, ಬಡ ಜನರು ಕೈಗೆಟಕುವ ಮನೆಗಳನ್ನು ಪಡೆಯಲಾರದೆ ಸಂಕಷ್ಟಕ್ಕೆ ಸಿಲುಕ್ತಾರೆ. ಅಂತೆಯೇ ವಿವಿಧ ಆರ್ಥಿಕ ವರ್ಗಗಳ ಜನರಿಗೆ ಅವರಿಗೆ ಎಟಕುವ ರೀತಿಯಲ್ಲಿ ಬಾಡಿಗೆಯನ್ನು ನಿಗದಿಸಿ ಬಾಡಿಗೆ ಮನೆಗಳನ್ನು ರಚಿಸುವ ಹಾಗೂ ಕಡಿಮೆ ಖರ್ಚಿನಲ್ಲಿ ಚಿಕ್ಕ ಗಾತ್ರದ ಮನೆಗಳನ್ನು ಕಟ್ಟಿಸಿ ಅವರು ಸ್ವಂತಕ್ಕೆ ಕೊಂಡುಕೊಳ್ಳುವಂತೆ ಮಾಡುವ ವ್ಯವಸ್ಥೆಯು ಭಾರತದಂಥ ದೇಶದಲ್ಲಿನ ನಗರಗಳಿಗೆ ಅತ್ಯವಶ್ಯಕ ಆಗಲೇಬೇಕು. 7. ಬಾಡಿಗೆ ನಿಯಂತ್ರಣ ಕಾಯ್ದೆ ಸೂಕ್ತ ತಿದ್ದುಪಡಿ ಹಾಗೂ ಖಾಸಗಿ ವಲಯಕ್ಕೆ ವಾಸದ ಮನೆಗಳ ನಿರ್ಮಾಣಕ್ಕೆ ಪ್ರೋತ್ಸಾಹ. ಉಳುವವನೇ ಹೊಲದೊಡೆಯ ಎಂಬ ಘೋಷಣೆಯಂತೆ ಬಾಡಿಗೆದಾರನೇ ಮನೆಯ ಒಡೆಯ ಎಂಬ ಪರಿಸ್ಥಿತಿ ಬಹುಕಾಲ ಪ್ರಚಲಿತದಲ್ಲಿದ್ದುದರಿಂದ ಬಾಡಿಗೆಗಾಗಿ ಮನೆ ಕಟ್ಟಿಸುವುದನ್ನು ಹಾಗೂ ಯಾರೂ ಹೆಚ್ಚಾಗಿ ಇಚ್ಛಿಸುತ್ತಿರಲಿಲ್ಲ. ಆದರೆ ಮಹಾರಾಷ್ಟ್ರ ಹಾಗೂ ಕರ್ನಾಟಕ ರಾಜ್ಯಗಳಲ್ಲಿ ಈ ಬಗ್ಗೆ ಚಿಂತನೆ ನಡೆಸಿ ಬಾಡಿಗೆ ನಿಯಂತ್ರಣ ಕಾಯ್ದೆಗೆ ತಿದ್ದುಪಡಿ ತಂದ ನಂತರ ಗೃಹ ನಿರ್ಮಾಣ ಉದ್ಯಮಕ್ಕೆ ಭಾರೀ ಚಾಲನೆ ದೊರಕಿತು. ಇದರಿಂದಾಗಿ ಬಾಡಿಗೆಗಾಗಿ ಮನೆಗಳಿಂದು ಸಾಕಷ್ಟು ಸಂಖ್ಯೆಯಲ್ಲಿ ಬರುವಂತೆ ಆಯಿತು. ನಗರ ಸಾರಿಗೆ ಹಾಗೂ ಸಂಚಾರ ನಿಯಂತ್ರಣ. ಸಂಚಾರ ವ್ಯವಸ್ಥೆ ನಗರದ ಜೀವನಾಡಿ ಇದ್ದಂತೆ. ಇದು ಗೊಂದಲಮಯವಾಗಿದ್ದರೆ ನಗರ ಜೀವನವು ಕೂಡ ಗೊಂದಲಮಯವಾಗ್ತದೆ. ಹಾಗೆಯೇ ವಾಹನ ನಿಯಂತ್ರಣಗಳೊಂದಿಗೆ ಭೂಮಿ, ವಾಯು, ಸಾಧ್ಯವಿದ್ದೆಡೆ ಜಲ ಸಂಚಾರಕ್ಕೆ ಅವಕಾಶ ಇರುವುದು ಕೂಡ ನಗರ ಯೋಜನೆಯ ಮುಖ್ಯ ಭಾಗ. ಇನ್ನು ಕೆಲವು ಪರಿಹಾರಗಳು: ತ್ಯಾಜ್ಯ ವಸ್ತುಗಳ ವಿಲೇವಾರಿ ಮಾಡಬೇಕು, ವಾಹನ ನಿಲುಗಡೆಗೆ ಏರ್ಪಾಡು ಮಾಡಿಕೊಡಬೇಕು, ಜನವಸತಿಯ ಪ್ರತ್ಯೇಕ ಕಾಲನಿಗಳನ್ನು ಅಭಿವೃದ್ಧಿಪಡಿಸುವಂಥದ್ದು, ಉನ್ನತ ಮಟ್ಟದ ನಾಗರಿಕ ಸೌಲಭ್ಯಗಳನ್ನು ಒದಗಿಸಿಕೊಡುವಂಥದ್ದು, ಆರಕ್ಷಕ ವ್ಯವಸ್ಥೆಯನ್ನು ಮಾಡುವಂಥದ್ದು, ಇದೆಲ್ಲ ಕೂಡ ಅದೊಂದು ಪರಿಹಾರವಾಗಿದೆ. ಇವಿಷ್ಟು ನಗರದ ಸಮಸ್ಯೆಗಳಿಗೆ ಕಾರಣಗಳು ಮತ್ತು ಪರಿಹಾರಗಳಾಗಿದೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.